ಸ್ನೇಹಿತರೆ, ಮಹತ್ವದ ಬೆಳವಣಿಗೆಯಲ್ಲಿ Madhya Pradesh ದ ಖಜುರಾಹೋದಲ್ಲಿ Ken Betwa ನದಿ ಜೋಡಣೆಗೆ PM Narendra Modi ಶಂಕುಸ್ಥಾಪನೆ ಮಾಡಿ ಆಗಿದೆ. ಸ್ನೇಹಿತರೆ, ನದಿ ಜೋಡಣೆ ಅನ್ನೋದು ನಮ್ಮ ದೇಶದಲ್ಲಿ ತುಂಬಾ ಪೋಲರೈಸಿಂಗ್ ಕಾನ್ಸೆಪ್ಟ್, ಅಂದ್ರೆ ತುಂಬಾ ದೊಡ್ಡ ಪ್ರಮಾಣದಲ್ಲಿ ವಿವಾದಿತ ಸಬ್ಜೆಕ್ಟ್ ಇದು. ಬಹಳ ಹಳೆಯ ಸಬ್ಜೆಕ್ಟ್ ಇದು. ಓಲ್ಡ್ ಬ್ರಿಟಿಷ್ ಕಾಲ ಅಂದ್ರೆ ಓಬಿರಾಯನ ಕಾಲದ Ganga Kaveri Plan ಇಂದ ಹಿಡಿದು ಈ Ken Betwa ಪ್ಲಾನ್ ವರೆಗೆ ಈ River Linking ಪ್ರಾಜೆಕ್ಟ್ಗಳು ಸಾಕಷ್ಟು ಸದ್ದು ಮಾಡಿವೆ. ಇವುಗಳಿಂದ ಒಂದು ಕಡೆ ಪ್ರವಾಹಗಳು ಕಂಟ್ರೋಲ್ ಆದರೆ ಇನ್ನೊಂದು ಕಡೆ ಬರಗಾಲವನ್ನು ಟ್ಯಾಕಲ್ ಮಾಡಬಹುದು. ಬರಗಾಲನೂ ಇರೋದಿಲ್ಲ, ಪ್ರವಾಹನೂ ಇರೋದಿಲ್ಲ ಅನ್ನೋ ಲೆಕ್ಕಾಚಾರಗಳಿವೆ. ನಿಜಕ್ಕೂ ನದಿ ಜೋಡಣೆಯಿಂದ ಪರಿಹಾರ ಸಿಗುತ್ತಾ? ನದಿಗಳ ರಣಾರ್ಭಟ ಇಳಿಸಬಹುದಾ? ಬರಗಾಲ ಇರೋ ಕಡೆ ಹಸಿರು ಚಿಮ್ಮಿಸಬಹುದಾ? ಅಥವಾ ಯಾರು ಇದುವರೆಗೂ ಊಹೆ ಮಾಡದ ಸಮಸ್ಯೆಗಳೇನಾದರೂ ಬರಬಹುದಾ? ಎಲ್ಲವನ್ನ ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. ನೀವು ನೋಡ್ತಾ ಇದ್ದೀರಾ Masth Magaa.com, ನಾನು Amar Prasad. ಸ್ನೇಹಿತರೆ, ಡಿಸೆಂಬರ್ 25ನೇ ತಾರೀಕು ಮಾಜಿ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ಅವರ ಜನ್ಮ ಶತಮಾನೋತ್ಸವದ ದಿನ PM Modi Madhya Pradesh ದಲ್ಲಿ Ken Betwa ನದಿ ಜೋಡಣೆ ಪ್ರಾಜೆಕ್ಟ್ಗೆ ಶಿಲಾನ್ಯಾಸ ಮಾಡಿದ್ದಾರೆ. ಇವೆರಡು ಯಮುನಾ ನದಿ ಉಪನದಿಗಳು. ಈ ನದಿಗಳ ನಡುವೆ 221 ಕಿಲೋಮೀಟರ್ ಕೆನಾಲ್ ನಿರ್ಮಿಸಿ ಎರಡನ್ನು ಕನೆಕ್ಟ್ ಮಾಡಲಾಗ್ತಿದೆ. Madhya Pradesh ಹಾಗೂ Uttar Pradesh ಗಳಲ್ಲಿ ಹಂಚಿಕೆಯಾಗಿರೋ ಬುಂದೇಲ್ಖಂಡ ಪ್ರಾಂತ್ಯದ ಆ ಒಂದು ರೀಜನ್ನ 10 ಲಕ್ಷ ಹೆಕ್ಟೇರ್ ಪ್ರದೇಶದ ನೀರಿನ ಸಮಸ್ಯೆಯನ್ನು ಬಗೆಹರಿಸುವ ಉದ್ದೇಶ ಇದಕ್ಕಿದೆ. ಆದರೆ ಇದಕ್ಕೆ ಸಾಕಷ್ಟು ವಿರೋಧ ಕೂಡ ಇದೆ. ಲಕ್ಷಾಂತರ ಎಕರೆ ಕೃಷಿ ಭೂಮಿಗೆ ನೀರು ಸಿಕ್ಕರೆ ಯಾಕೆ ವಿರೋಧ ಮಾಡಬೇಕು ಅನ್ನೋ ಪ್ರಶ್ನೆ ಕೆಲವರು ಕೇಳಬಹುದು. ಅಸಲಿಗೆ ಈ ನದಿ ಜೋಡಣೆ ಅಂದ್ರೇನು ಅಂತ ನಾವು ಮೊದಲಿಗೆ ಅರ್ಥ ಮಾಡ್ಕೋಬೇಕಾಗತ್ತೆ. ಇಡೀ ಕಾನ್ಸೆಪ್ಟ್ ಅರ್ಥ ಆಗಬೇಕು ಅಂತ ಹೇಳಿದ್ರೆ ನಮಗೆ. ಸ್ನೇಹಿತರೆ, ಕೆಲ ನದಿಗಳಲ್ಲಿ ವರ್ಷ ಪೂರ್ತಿ ನೀರಿರುತ್ತೆ, ಆದರೆ ಸಂಪೂರ್ಣವಾಗಿ ಬಳಕೆಯಾಗಲ್ಲ. ನೀರು ಸಮುದ್ರಕ್ಕೆ ಹರಿದು ಹೋಗ್ತಿರುತ್ತೆ. ಕೆಲವೊಂದ್ಸಲ ನದಿಗಳಿಗೆ ಅಗತ್ಯಕ್ಕಿಂತ ಹೆಚ್ಚು ನೀರು ಬಂದು ಪ್ರವಾಹ ಕೂಡ ಆಗ್ತಿರುತ್ತೆ. ಆದರೆ ಇನ್ನೂ ಒಂದಷ್ಟು ನದಿಗಳಲ್ಲಿ ಮಳೆಗಾಲದಲ್ಲಿ ಮಾತ್ರ ಸ್ವಲ್ಪ ನೀರಿರುತ್ತೆ, ಬೇರೆ ದಿನಗಳಲ್ಲಿ ಬತ್ತಿ ಒಣಗಿ ಹೋಗಿರುತ್ತೆ, ನೆಲ ಕಾಣಿಸ್ತಿರುತ್ತೆ. ಕೆಲವೊಂದ್ಸಲ ಮಳೆಗಾಲದಲ್ಲೂ ಸರಿಯಾಗಿ ಮಳೆ ಬರದೆ ಒಣಗಿರುತ್ತೆ 365 ದಿನ ಕೂಡ. ಅಂಥ ಟೈಮ್ನಲ್ಲಿ ಆ ನದಿ ಸುತ್ತಮುತ್ತ ಎಲ್ಲ ಬರಗಾಲ, ಭೀಕರ ಬರಗಾಲ. ಸೊ ಹೆಚ್ಚುವರಿ ನೀರು ಹರಿಯೋ ನದಿಯನ್ನ ಖಾಲಿಯಾಗೋ ನದಿಗೆ ಜೋಡಿಸಿ ಸ್ವಲ್ಪ ನೀರನ್ನ ಅಲ್ಲಿಗೆ ಡೈವರ್ಟ್ ಮಾಡಿ ಎಫೆಕ್ಟಿವ್ ಆಗಿ ಯೂಸ್ ಮಾಡಿಕೊಳ್ಳೋದೇ ನದಿ ಜೋಡಣೆ ಪ್ಲಾನ್ ಅಥವಾ River Linking ಪ್ಲಾನ್. ಪ್ರಾಕ್ಟಿಕಲ್ ಇದರ ರಿಸಲ್ಟ್ಸ್ ಹೇಗಿರುತ್ತೆ ಅನ್ನೋದು ಇನ್ನಷ್ಟೇ ಗೊತ್ತಾಗಬೇಕು ಮಾಡಿದ್ಮೇಲೆ. ಆದರೆ ಥಿಯರಿಟಿಕಲಿ ಉಕ್ಕಿ ಹರಿಯೋ ನದಿಯಲ್ಲಿ ನೀರು ಕಮ್ಮಿಯಾಗಿ ಪ್ರವಾಹ ನಿಯಂತ್ರಣಕ್ಕೆ ಬರುತ್ತೆ ಹಾಗೂ ಒಣಗೋ ನದಿಗೆ ನೀರು ಹರಿದು ಬರ ನಿವಾರಣೆಯಾಗುತ್ತೆ. ಸೊ ಇದು ಎರಡು ಸಮಸ್ಯೆಗಳಿಗೂ ಮದ್ದು ಅಂತ ತಜ್ಞರು ಹೇಳ್ತಾರೆ. 1919ರಲ್ಲಿ ಬ್ರಿಟಿಷ್ ನೀರಾವರಿ engineer sir Arthur Cotton Ganga ನದಿಯನ್ನ ಕಾವೇರಿಯೊಂದಿಗೆ ಜೋಡಿಸೋ ಪ್ಲಾನ್ ಮಾಡಿದ್ರು. ಗಂಗಾ ಕಾವೇರಿ ಹೆಸರಲ್ಲಿ ಭತ್ತದ ತಳಿ ಕೂಡ ಬಂತು. ಆದರೆ ನದಿ ಜೋಡಣೆ ಮಾತ್ರ ಆಗಲಿಲ್ಲ. ಮುಂದೆ 1972ರಲ್ಲಿ ಕೇಂದ್ರ ನೀರಾವರಿ ಮಂತ್ರಿಯಾಗಿದ್ದ ಕನೂರು ಲಕ್ಷ್ಮಣ್ ರಾವ್ ಸ್ವತಂತ್ರ ಭಾರತದಲ್ಲಿ ಮೊದಲ ಬಾರಿಗೆ ಈ ನದಿ ಜೋಡಿಸೋ ಯೋಜನೆ ಕುರಿತು ಚರ್ಚೆಯನ್ನ ಶುರು ಮಾಡಿದ್ರು. ಪವರ್ ಗ್ರಿಡ್ ರೀತಿನೇ ನ್ಯಾಷನಲ್ ವಾಟರ್ ಗ್ರಿಡ್ ಸ್ಥಾಪಿಸಿ ದೇಶಾದ್ಯಂತ ಹಲವು ನದಿಗಳಿಗೆ ನೀರು ಹರಿಸೋ ಯೋಜನೆಯನ್ನ ಪ್ರಸ್ತಾಪ ಮಾಡಿದ್ರು. ಆದರೆ ಈ ಯೋಜನೆ ಜಾರಿ ಆಗಲಿಲ್ಲ. ಮುಂದೆ 1980ರಲ್ಲಿ ನದಿ ಜೋಡಣೆ ಕುರಿತ National Perspective Plan ರೆಡಿ ಆಯಿತು. ಈ ಯೋಜನೆ ಅಡಿಯಲ್ಲಿ ಹಿಮಾಲಯದ ನದಿಗಳನ್ನ ಪರ್ಯಾಯ ದ್ವೀಪ ಅಂದ್ರೆ ಮಧ್ಯ ಹಾಗೂ ದಕ್ಷಿಣ ಭಾರತದ ನದಿಗಳಿಗೆ ಜೋಡಿಸುವ ಕುರಿತು ಪ್ರತ್ಯೇಕ ಯೋಜನೆ ರೂಪಿಸಲಾಯಿತು. ಈಗಲೂ ಕೇಂದ್ರ ಸರ್ಕಾರ ಹಿಮಾಲಯದ ನದಿಗಳಲ್ಲಿ 14 ಕಡೆ, ಪರ್ಯಾಯ ದ್ವೀಪದ ನದಿಗಳಲ್ಲಿ 16 ಕಡೆ ನದಿ ಜೋಡಿಸುವ ಪ್ಲಾನ್ ಮಾಡ್ತಾ ಇದೆ. ಒಟ್ಟು 30 ನದಿಗಳನ್ನು ಜೋಡಿಸಬಹುದು ಅಂತ ನ್ಯಾಷನಲ್ ವಾಟರ್ ಡೆವಲಪ್ಮೆಂಟ್ ಅಥಾರಿಟಿ ಈ ಹಿಂದೆ ಗುರುತಿಸಿದೆ. ಈ ಹಿಂದೆ ಅಟಲ್ ಬಿಹಾರಿ ವಾಜಪೇಯಿ ಅವರ ಸರ್ಕಾರದ ಅವಧಿಯಲ್ಲೂ ಕೂಡ ಬಹಳ ದೊಡ್ಡ ಪ್ರಮಾಣದಲ್ಲಿ ಇದನ್ನ ಚರ್ಚೆ ಮಾಡಲಾಗಿತ್ತು. ಇವಾಗ ಒಟ್ಟು 24 ಪ್ರಾಜೆಕ್ಟ್ಗಳ ಪ್ರೀ ಫೀಸಿಬಿಲಿಟಿ ರಿಪೋರ್ಟ್ ಅಂದ್ರೆ ಕಾರ್ಯ ಸಾಧ್ಯತಾ ವರದಿ ರೆಡಿನೂ ಆಗಿದೆ. 8 ಯೋಜನೆಗಳ ಸಂಪೂರ್ಣ ಯೋಜನಾ ವರದಿ ಸಿದ್ಧ ಆಗಿದೆ. 2022ರಲ್ಲಿ ಕೇಂದ್ರ ಸರ್ಕಾರ ಭಾರತದ ಮೊಟ್ಟ ಮೊದಲ ನದಿ ಜೋಡಣೆ ಯೋಜನೆಗೆ ಅನುಮೋದನೆ ಕೂಡ ಕೊಟ್ಟಿತ್ತು. ಅದೇ ಈ Ken Betwa ನದಿ ಜೋಡಣೆ ಯೋಜನೆ. ಕೇನ್ ನದಿಯಲ್ಲಿ ಹೆಚ್ಚುವರಿ ನೀರು ಹರಿಯುತ್ತೆ. ಆದರೆ Madhya Pradesh ಮತ್ತು Uttar Pradesh ದ ಬುಂದೇಲ್ಖಂಡ ಪ್ರದೇಶದಲ್ಲಿ, ಆ ರೀಜನ್ನಲ್ಲಿ, ಆ ಪ್ರದೇಶದಲ್ಲಿ ಹರಿಯುವ ಬೆತ್ವಾ ನದಿಯಲ್ಲಿ ಯಾವಾಗಲೂ ನೀರಿನ ಕೊರತೆ ಇರುತ್ತೆ. ಆದ್ದರಿಂದ ಇಡೀ ಬುಂದೇಲಖಂಡ ಪ್ರದೇಶ ಬರಪೀಡಿತ ಆಗಿದೆ. ಹೀಗಾಗಿ ಕೇನ್ ನದಿಯಿಂದ ಬೆತ್ವಾ ನದಿಗೆ ನೀರು ಹರಿಸುವುದೇ ಈ ಯೋಜನೆಯ ಉದ್ದೇಶ. ಆಗಲೇ ಹೇಳಿದ ಹಾಗೆ ಈ ಯೋಜನೆಯಲ್ಲಿ 221 ಕಿಲೋಮೀಟರ್ ಉದ್ದದ ಕಾಲುವೆ ನಿರ್ಮಾಣ ಮಾಡಲಾಗುತ್ತೆ. ಈ ಪೈಕಿ 2 ಕಿಲೋಮೀಟರ್ ಉದ್ದದ ಸುರಂಗ ಕೂಡ ಇರುತ್ತೆ. ಮೊದಲಿಗೆ ಕೇನ್ ನದಿಗೆ ಡ್ಯಾಮ್ ಕಟ್ಟಿ ಅಲ್ಲಿ ಸಂಗ್ರಹವಾದ ನೀರನ್ನ ಕಾಲುವೆ ಮೂಲಕ ಬೆತ್ವಾ ನದಿಗೆ ಹರಿಸಲಾಗುತ್ತೆ. ಈ ಯೋಜನೆಯಿಂದ ಬುಂದೇಲ್ಖಂಡದ 13 ಜಿಲ್ಲೆಗಳ ಸುಮಾರು 5 ಲಕ್ಷ ಹೆಕ್ಟೇರ್ ಪ್ರದೇಶಕ್ಕೆ ನೀರಾವರಿ ಸೌಲಭ್ಯ ಸಿಗುತ್ತೆ. ಸುಮಾರು 62 ಲಕ್ಷ ಜನರಿಗೆ ಕುಡಿಯೋಕೆ ನೀರು ಸಿಗುತ್ತೆ. ಜೊತೆಗೆ 109 ಮೆಗಾವ್ಯಾಟ್ ಜಲ ವಿದ್ಯುತ್ ಉತ್ಪಾದನೆ ಸಾಧ್ಯ ಆಗುತ್ತೆ. ಈ ಯೋಜನೆಗೆ ಒಟ್ಟು 44,605 ಕೋಟಿ ರೂಪಾಯಿ ವೆಚ್ಚ ಆಗುತ್ತೆ. ಈ ಪೈಕಿ 39,317 ಕೋಟಿ ರೂಪಾಯಿಯನ್ನ ಕೇಂದ್ರ ಸರ್ಕಾರ ಭರಿಸುತ್ತೆ. ಇಡೀ ದೇಶಕ್ಕೆ ನೀರು. 1980ರಲ್ಲಿ ಸಿದ್ಧವಾದ National Perspective Plan ಪ್ರಕಾರ 30 ನದಿಗಳನ್ನ ಲಿಂಕ್ ಮಾಡಿಬಿಟ್ರೆ ದೇಶದಲ್ಲಿ ದೊಡ್ಡ ಜಲಕ್ರಾಂತಿಯಾಗುತ್ತೆ. ಭರ್ತಿ 2 ಕೋಟಿ 50 ಲಕ್ಷ ಹೆಕ್ಟೇರ್ ಪ್ರದೇಶ ನೀರಾವರಿಗೆ ಒಳಪಡುತ್ತೆ. 1 ಕೋಟಿ ಹೆಕ್ಟೇರ್ ಪ್ರದೇಶದಲ್ಲಿ ಅಂತರ್ಜಲದ ಪ್ರಮಾಣ ಸಡನ್ ಆಗಿ ರೈಸ್ ಆಗುತ್ತೆ. ಈ ಯೋಜನೆಗಳಲ್ಲಿ ಬರೋ ಡ್ಯಾಮ್ಗಳಲ್ಲಿ ಭರ್ತಿ 34,000 ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆ ಮಾಡಬಹುದನ್ನೋ ಅಂದಾಜಿದೆ. Ken Betwa ನದಿ ಜೋಡಣೆ ಸಕ್ಸಸ್ಫುಲ್ ಆದರೆ ಮುಂದಿನ ದಿನಗಳಲ್ಲಿ ಮತ್ತಷ್ಟು ನದಿಗಳ ಜೋಡಣೆ ಯೋಜನೆ ಅನುಷ್ಠಾನಕ್ಕೆ ದಾರಿ ಕೂಡ ಆಗತ್ತೆ. ಯಾವ್ಯಾವ ನದಿಗಳಿಗೆ ಲಿಂಕ್ ಭಾಗ್ಯ? Gujarat ಮಹಾರಾಷ್ಟ್ರದಲ್ಲಿ ದಮನ್ ಗಂಗಾ ಪಿಂಜಾಲ್ ನದಿ ಜೋಡಣೆ ಆರಂಭಿಸೋ ಕಸರತ್ತು ಈಗ ಆಲ್ರೆಡಿ ನಡೀತಾ ಇದೆ. ಪಾರ್ತಾಪಿ ಮತ್ತು ನರ್ಮದಾ ನದಿ ಜೋಡಿಸೋ ಯೋಜನೆ ಕೂಡ ಸಿದ್ಧ ಆಗಿದೆ. ಉತ್ತರ ಭಾರತದಲ್ಲಿ ಗಂಗಾ ಬ್ರಹ್ಮಪುತ್ರ, ಗಂಗಾ ಯಮುನಾ ಜೋಡಣೆ, ಬ್ರಹ್ಮಪುತ್ರ ಗಂಗಾ ಟು ಮಹಾನದಿ, ಗಂಗಾ ನದಿಯ ಉಪನದಿಗಳನ್ನು ಚಂಬಲ್ ಮತ್ತು ಸಬರ್ಮತಿ ನದಿಗಳಿಗೆ ಜೋಡಿಸೋ ಯೋಜನೆ ಇವೆಲ್ಲ ಇದೆ.
ದಕ್ಷಿಣ ಭಾರತದಲ್ಲಿ ಮಹಾನದಿ ಗೋದಾವರಿ, ಗೋದಾವರಿ ಕೃಷ್ಣ, ಕೃಷ್ಣ ಪೆನ್ನಾರ್, ಪೆನ್ನಾರ್ ಕಾವೇರಿ ನದಿಗಳನ್ನು ಜೋಡಿಸೋ ಯೋಜನೆಗಳು ಸರ್ಕಾರಗಳ ಮುಂದಿವೆ. ಮುಖ್ಯವಾಗಿ ಇಲ್ಲಿ ಮಹಾನದಿ ಮತ್ತು ಗೋದಾವರಿ ನದಿಗಳ ಹೆಚ್ಚುವರಿ ನೀರನ್ನು ಕೃಷ್ಣ ಕಾವೇರಿ ನದಿಗಳಿಗೆ ಹರಿಸೋ ಉದ್ದೇಶ ಇದೆ. ಇದೇ ರೀತಿ ರಾಜ್ಯಗಳ ಒಳಗಡೆನೂ ನದಿಗಳನ್ನು ಜೋಡಿಸೋ 49 ಯೋಜನೆಗಳು ಸಿದ್ಧಗೊಂಡಿವೆ. ಪ್ರಕೃತಿಗೆ ಮಾರಕ ಆಗುತ್ತಾ? ನದಿ ಜೋಡಣೆ ಅನ್ನೋದು ದೊಡ್ಡ ಯೋಜನೆ. ಇವುಗಳಿಗೆ ಲಕ್ಷ ಲಕ್ಷ ಕೋಟಿ ಲೆಕ್ಕದಲ್ಲಿ ದುಡ್ಡು ಬೇಕು. ಒಂದು ಯೋಜನೆಗೆ 40,000 ಕೋಟಿಗಿಂತ ಹೆಚ್ಚಾಗುತ್ತೆ. ಎಲ್ಲ ಮಾಡಬೇಕು ಅಂದರೆ ಲೆಕ್ಕ ಹಾಕಿ ಎಷ್ಟು ಬೇಕಾಗತ್ತೆ ಅಂತ. ಜೊತೆಗೆ ಯೋಜನೆಯ ಭಾಗ ಆಗೋ ಎಲ್ಲ ರಾಜ್ಯ ಸರ್ಕಾರಗಳು ಸ್ವಲ್ಪ ಕೋಆಪರೇಷನ್ನಿಂದ ಬಿಹೇವ್ ಮಾಡೋದನ್ನು ಕಲಿಬೇಕು. ನೀರು ಹಂಚಿಕೆಯ ಒಪ್ಪಂದ ಕುದುರಬೇಕಾಗತ್ತೆ, ಭೂಸ್ವಾಧೀನ ಪ್ರಕ್ರಿಯೆ ನಡೀಬೇಕು, ಆಮೇಲೆ ಕಾಲುವೆ ಕೊರೆದು ಡ್ಯಾಮ್ ನಿರ್ಮಿಸಿ ನೀರು ಹರಿಸಬೇಕು. ಇದು ಸುದೀರ್ಘ ಪ್ರಕ್ರಿಯೆ. ಜೊತೆಗೆ ಇಲ್ಲಿ ಪರಿಸರ ಮತ್ತು ಸಾಮಾಜಿಕ ಸಮಸ್ಯೆಗಳನ್ನು ಕೂಡ ಕನ್ಸಿಡರ್ ಮಾಡಬೇಕು. ಉದಾಹರಣೆಗೆ Ken Betwa ನದಿ ಜೋಡಣೆಯಿಂದ ಸುಮಾರು 9,000 ಹೆಕ್ಟೇರ್ ಪ್ರದೇಶ ನೀರಲ್ಲಿ ಮುಳುಗಿ ಹೋಗುತ್ತೆ. ಈ ಪೈಕಿ ಪನ್ನಾ ಹುಲಿ ಸಂರಕ್ಷಿತಾರಣ್ಯ ಪ್ರದೇಶದ 5,800 ಹೆಕ್ಟೇರ್ ನಾಶ ಆಗುತ್ತೆ. ಹುಲಿಗಳು ಮತ್ತು ಹುಲಿಗಳ ಆಹಾರವಾಗಿರೋ ಪ್ರಾಣಿಗಳಿಗೆ ಸಮಸ್ಯೆ ಆಗುತ್ತೆ. 20 ಲಕ್ಷ ಮರಗಳು ನಾಶ ಆಗ್ತವೆ. ಇದು ಒಂದು ನದಿ ಜೋಡಣೆಯ ಸೈಡ್ ಎಫೆಕ್ಟ್, ಇದು ಒಂದು ಪ್ರಾಜೆಕ್ಟ್ ಇದು. ಇದ್ರ ಜೊತೆಗೆ ಈ ನದಿ ಜೋಡಣೆ ಯೋಜನೆಗಳು ಔಟ್ಡೇಟೆಡ್ ಮಾಹಿತಿ ಆಧರಿಸಿ ಸಿದ್ಧಗೊಂಡಿವೆ ಅಂತ ಕೂಡ ಕೆಲವರು ಆರೋಪ ಮಾಡ್ತಾರೆ. ಮೊದಲು ಸುರಿತಾ ಇದ್ದ ಮಳೆಗೂ ಈಗ ಸುರಿಯೋ ಮಳೆಗೂ ವ್ಯತ್ಯಾಸ ಇದೆ. ಈ ಯೋಜನೆಗಳು ಅಂದುಕೊಂಡಂತೆ ನಿರ್ದಿಷ್ಟ ನದಿಗಳಲ್ಲಿ ನೀರು ಲಭ್ಯವಾಗದೇ ಇರಬಹುದು ಅನ್ನೋ ಆತಂಕವನ್ನು ಕೂಡ ವ್ಯಕ್ತಪಡಿಸಲಾಗ್ತಿದೆ. ನಾವು ಈ ಆತಂಕಗಳನ್ನು ಪಕ್ಕಕ್ಕಿಟ್ಟು ನೋಡಿದ್ರೂ ಕೂಡ ಇವು ಲಾಂಗ್ ಪ್ರೋಸೆಸ್ ಇರೋ ಯೋಜನೆಗಳು. ಹಾಗಾದರೆ ಪ್ರವಾಹ ಮತ್ತು ಬರಕ್ಕೆ ಬೇರೆ ಪರಿಹಾರಗಳಿಲ್ವಾ? ನೋಡೋಣ ಬನ್ನಿ ಏನೇನಿದೆ ಅಂತ. ಪ್ರವಾಹ ನಿಯಂತ್ರಿಸುವುದು ಹೇಗೆ? ನಾವು ಈ ಆತಂಕಗಳನ್ನು ಪಕ್ಕಕ್ಕಿಟ್ಟು ನೋಡಿದ್ರೂ ಕೂಡ ಇವು ಲಾಂಗ್ ಪ್ರಾಸೆಸ್ ಇರೋ ಯೋಜನೆಗಳು. ಇದರಲ್ಲಿ ಒಂದಷ್ಟು ಪಾಸಿಟಿವ್ ಅಂಶಗಳು ಕಂಡೇ ಕಾಣುತ್ತೆ. ನಮ್ಮಲ್ಲೂ ಕೂಡ ನೋಡಿ, ನಾವು ಈ ತಮಿಳುನಾಡು ಮತ್ತು ಕರ್ನಾಟಕದ ನಡುವೆ ಕಾವೇರಿ ನೀರಿಗೆ ಎಷ್ಟು ಗಲಾಟೆ ನಡೀತಾ ಇದೆ. ಮೇಕೆದಾಟು ನಾವು ಮಾಡೋಕ್ಕೆ ಬಿಡಲ್ಲ ಅಂತ ಅವರು, ಬಿಡ್ರಿ ನಿಮ್ದು ಏನ್ರೀ ಸಮಸ್ಯೆ, ವರ್ಷ ವರ್ಷ ಮಳೆಗಾಲದಲ್ಲಿ ನೀರು ಆ ರೀತಿ ಹೋಗಿ ಸಮುದ್ರ ಸೇರುತ್ತಲ್ಲ, ಆ ವೇಸ್ಟ್ ಆಗೋ ನೀರನ್ನು ನಾವು ಹಿಡ್ಕೊಂಡು ಇಟ್ಕೊತೀವಿ. ಈ ಭಾಗದ ಜನರಿಗೆ, ಬೆಂಗಳೂರಿಗೆ, ಸುತ್ತಮುತ್ತಲ ಒಂದಷ್ಟು ಬಯಲುಸೀಮೆ ಪ್ರದೇಶಗಳಿಗೆ, ನೀರು ಕಮ್ಮಿ ಇರೋ ಜಾಗಗಳಿಗೆ ನಾವು ನೀರು ಸಪ್ಲೈ ಮಾಡ್ತೀವಿ, ನಿಮಗೆ ಕೊಡೋ ನೀರನ್ನು ಕೊಡ್ತೀವಿ. ಮಳೆಗಾಲದಲ್ಲಿ ಎಕ್ಸ್ಟ್ರಾ ಹರಿದು ಹೋಗುತ್ತಲ್ಲ ಸ್ವಾಮಿ, ಸುಮ್ಮನೆ ಸೀದಾ ಹೋಗಿ ಸಮುದ್ರಕ್ಕೆ ಸೇರುತ್ತಲ್ಲ, ನೀವು ನೋಡಿದ್ರು ಸುಮ್ಮನೆ ಇದನ್ನು ಯಾಕೆ ಈ ರೀತಿ ಆರ್ಗ್ಯೂ ಮಾಡ್ತಿದ್ದೀರಾ ಅಂತ ನಾವು ಕೇಳ್ತಾ ಇದ್ದೀವಲ್ಲ. ಈ ಆಸ್ಪೆಕ್ಟ್ಸಲ್ಲಿ ನೋಡಿದಾಗ ಉಕ್ಕಿ ಹರಿಯೋ ನದಿಗಳಿಂದ ಅಥವಾ ಮಳೆಗಾಲದಲ್ಲಿ ಎಕ್ಸ್ಟ್ರಾ ನೀರನ್ನು ಉತ್ಪತ್ತಿ ಮಾಡಿ ಸಮುದ್ರಕ್ಕೆ ಹಾಕೋ ನದಿಗಳಿಂದ ಒಂದಷ್ಟು ನೀರನ್ನು ತಗೊಂಬಂದು ಈ ರೀತಿ ಬರಪೀಡಿತ ಪ್ರದೇಶಗಳಿಗೆ, ಒಣಗಿ ಹೋಗಿರೋ ಪ್ರದೇಶಗಳಿಗೆ, ಆ ಭಾಗದ ಜನರಿಗೆ, ಆ ಭಾಗದ ಪರಿಸರಕ್ಕೆ ಒಂದಷ್ಟು ಜೀವ ಸೆಲೆಯನ್ನು ಕೊಡೋಕೆ ಸಾಧ್ಯ ಆದರೆ, ಒಂದಷ್ಟು ಶಕ್ತಿಯನ್ನು ಕೊಡೋಕೆ ಸಾಧ್ಯ ಆದರೆ ಈ ಯೋಜನೆಯಿಂದ ಪಾಸಿಟಿವ್ಸ್ ಅಂತೂ ಇದ್ದೇ ಇರುತ್ತೆ. ಸೊ ಈ ಪಾಸಿಟಿವ್ ಮತ್ತು ನೆಗೆಟಿವ್ ಎರಡನ್ನು ತೂಕಕ್ಕೆ ಹಾಕಿದಾಗ ಯಾವುದರ ಬೆಲೆ ಜಾಸ್ತಿ, ಯಾವುದರ ಮೌಲ್ಯ ಜಾಸ್ತಿ, ಈ ಕ್ಷಣಕ್ಕೆ ನಾವು ಯಾವುದನ್ನು ಮಾಡಲೇಬೇಕಾಗಿದೆ ಅಂತ ನೋಡಿಕೊಂಡು ಹೆಜ್ಜೆ ಇಡಬೇಕಾಗತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.